ಇವತ್ತು ಕೂಡಿದ ಉದ್ದೇಶ ತಮಗೆಲ್ಲ ಗೊತ್ತಿರುವಂಥದ್ದು. ನಾನಿದನ್ನ ಭಾಳ ದಿವಸದಿಂದ ಹೇಳ್ಕೊತಿದ್ದೆ, ಸಾಹುಕಾರ ಹೇಳ್ಕೊತಿದ್ದೆ, ಸ್ವಲ್ಪ ಪೈಲ್ವಾನ್ ಸ್ವಲ್ಪ ಜಲ್ದಿ ತಯಾರು ಮಾಡ್ರಿ, ಒಂದಿಟ್ಟು ಕುಸ್ತಿ ಕುಸ್ತಿ ಆಗ್ತೈತಿ, ಪೈಲ್ವಾನ್ ಸ್ವಲ್ಪ ಜಲ್ದಿ ತಯಾರು ಮಾಡ್ರಿ ಅಂತ ಹೇಳ್ಕೊತಿದ್ದೆ ನಾನು. ಆದ್ರೂ ಕಡೆಗೆ ಆಯ್ತು, ನಮ್ಮ ಆಸಂಗಿ ಬಸವನ ಕಕ್ಕ ನಮಗೆ ಬಹಳ ಆತ್ಮೀಯ. ಯಾಕಂದ್ರೆ ನಾವು ಅವರ ಕೂಡಿ ಮೊದಲಿಂದನೂ ಒಂದು ಹತ್ತು ವರ್ಷ ಒಡನಾಟ ಇದ್ದೀವಿ. ಸ್ವಲ್ಪ ಇತ್ತಿತ್ತಲಾಗ ಅವರ ನಾವು ಸ್ವಲ್ಪ ದೂರ ಆಗಿದ್ವಿ. ಅದಕ್ಕಂತಂದ್ರೆ ನಿಮ್ಗೆಲ್ಲ ಗೊತ್ತಾಯ್ತು. ನಿನ್ನೆ ಸೌದಿ ಸಾಹೇಬ್ ಫೋನ್ ಮಾಡಿದ್ರು ನನಗೆ, ಏನಿಲ್ಲ ಅದು ಹಳೆ ಹತ್ತೈತಿ, ಅದು ಮತ್ತೆ ಜೋಡಾಕೈತಿ, ಏನ್ ತಲೆ ಕೆಡ್ಸ್ಕೊಬೇಡ, ಒಟ್ಟು ಹೊಡಿನ ತಗೋ ಅಂತ ಹೇಳತ್ತಂದ್ರೆ. ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ನಾವು ನಿಮ್ಮ ಜೊತೆ ಯಾವತ್ತೂ ಇರ್ತೀವಿ. ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಯಾವ್ದಕ್ಕೂ ಅನ್ಸಕ್ ಹೋಗ್ಬೇಡ್ರಿ, ಏನು ಸಮಸ್ಯೆ ಇಲ್ಲ, ಒಟ್ಟು ನಾವು ನಿಮ್ಮ ಜೋಡಿ ಇರ್ತೀವಿ. ಇದನ್ನೊಂದು ನಮ್ಮದ ಇವತ್ತು ತಾವ ನಿಮ್ಮ ಆಸೆ ಇತ್ತು, ಏನಿತ್ತು, ಎರಡು ಜೋಡತ್ತು ಕೂಡ್ಬೇಕಾಗಿತ್ತು, ಹಿಡಿದು ಕೂಡ ಇದನ್ನಿತ್ತು, ಬರೀ ಬರ್ಬೇಕಾಗಿತ್ತು. ನಾ ಮೊದಲಿಂದ ಹೇಳ್ಕೊತಿದ್ದೆ, ಬರ್ಲಿ ಇಬ್ರು ಅಂತ. ನೀವು ಬರೀ ಇಬ್ರು ಬಂದು ಹೋಗ್ರಿ, ಅದ್ರ ರಿಸಲ್ಟ್ ನಮ್ಮ ಕಡೆ ಬಿಟ್ಟು ಬಿಡ್ರಿ ಅಂತ ನಾನು ಹೇಳಿದ್ದೆ ಅವ್ರಿಗೆ. ಏ ತಡ ಆದ್ರೂ ಇವತ್ತು ಎರಡು ಬಂದಾರ ನಮ್ಮ ಕಡೆ. ಇವತ್ತು ನಮ್ಮ ಪರಿಸ್ಥಿತಿ ನಮ್ಮ ತಾಲೂಕಿನ ನಿಮ್ಗೆ ಗೊತ್ತಾಯ್ತು. ಇವತ್ತು ಹೆಂಗಾಗೈತಪ್ಪ ಅಂತಂದ್ರೆ, ಇವತ್ತು ನಮ್ಗೆಲ್ಲ ನೀವು ನೋಡ್ಕೊತಾ ಇದೀರಿ ನೀವು. ಈಗ ನೀವು ಮೊನ್ನೆ ಹುಕ್ಕೇರಿ ಎಲೆಕ್ಷನ್ ನೋಡಿದ್ರಿ, ಅವ್ರಿಗೇನು ಒಟ್ಟ ನಮ್ಗೆ ಏನಿಲ್ಲ ಇಲ್ಲ. ಅದಕ್ಕೆ ದಯವಿಟ್ಟು ನಾವು ಇನ್ನೇನೈತಿ ನಮ್ಗೆ ಜೋಡ ಇರ್ತಾರೋ, ನಾವು ನೀವು ಜೋಡಿ ಇರ್ತೀವಿ. ಇದೊಂದು ಎಲೆಕ್ಷನ್ದಾಗ ಹೊಡೆದು ತೋರ್ಸು, ಏನಂತ ನಮ್ಮ ತಾಕತ್, ರಾಯಬಾಗ್ ತಾಲೂಕು ತಾಕತ್ ಏನಾದ್ರು ತೋರಿಸ್ಕೊಡು. ಎಲ್ರಿಗೂ ನಮಸ್ಕಾರ.